ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫೋರ್ ಎಮ್ ಮಾಲಿಗೆ ಬಂದಿದ್ದೀನಿ, ಬನ್ನಿ. ಕೃಷ್ಣ ಇಲ್ಲಿ ನೋಡು, ಕೃಷ್ಣ ನೋಡಿ, ಹಾಯ್ ಮಾಡು, ಹಾಯ್.
ಏನಂತೆ?
ನೋಡಿ, ಅಮೇರಿಕ ಹೇಗಿರುತ್ತೋ ನಮಗೆ ಗೊತ್ತಿಲ್ಲ, ನಾವು ಹೋಗ್ತೀವೋ ಹೋಗಲ್ವೋ. ಇಲ್ಲಿ ಮಾತ್ರ ಸೂಪರ್ ಆಗಿದೆ. ನಾನು ಫಸ್ಟ್ ಟೈಮ್ ಬಂದಿರೋದು. ಕ್ಲೀನ್ ಮಾಡೋದು ನೋಡಿ ಮಿಷಿನು. ಭಯ ಆಗುತ್ತೆ ಇದು. ಅಲ್ಲಿ ನೋಡಿ, ಹಾಯ್. ನೋಡಿ, ಎಲ್ಲಿ ನೋಡಿದ್ರು ಮಾಲು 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 ಶಾಪಿಂಗ್. ಕಾರ್ ಕಾರ್ ಆಡಿದ್ದೆ ನಂಗೆ. ಮಾಲ್ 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 ಮಾಲ್, ಎಲ್ಲಿ ನೋಡಿ ಮಾಲ್ ಅಲ್ವಾ? ಯಪ್ಪ, ನಾವೆಲ್ಲ ಇಲ್ಲಿ ಒಳಗೆ ಹೋಗಂಗೆ. ನಾನು ಇಷ್ಟರವರೆಗೂ ನಾನು ಈ ಥರ ಶೋರೂಮಲ್ಲಿ ಬಂದು ಏನು ತೊಗೊಂಡೋಳೆ ಅಲ್ಲ, ಎಲ್ಲ ನಾನು ಫುಟ್ಪಾತ್ ಮೇಲೆ ಸಣ್ಣ ಸಣ್ಣ ಅಂಗಡಿಲೇ ತೊಗೊಂಡಿರೋದು. ನಾನೇನು ತೊಗೊಂಡಿಲ್ಲ, ತಗೊಳ್ಳೋದು ಇಲ್ಲ. ಯಪ್ಪ, ಇವೆಲ್ಲ ರೇಟ್ ಕೇಳಿದ್ರೆ ಮಾಡಿದ್ರೆ ಸುಸ್ತಾಗತ್ತೆ.
ಬೇಡ, ಏನಿದ್ರು ಅವೆನ್ಯೂ ರೋಡು, ಚಿಕ್ಕಪೇಟೆ ಅಂಥದ್ದೇ ಬೆಸ್ಟು, ಬೆಸ್ಟಲ್ಲಿ ಬೆಸ್ಟು ಅಲ್ವಾ. ಫೋರ್ ಎಮ್ ಮಾಲು ತುಂಬ ದೊಡ್ಡ ಮಾಲ್ ಅಂತೆ ಇದು. ನಾನು ಫಸ್ಟ್ ಟೈಮು ನಾನು ಬರ್ತಾ ಇರೋದು, ಹಾಗಾಗಿ ಸಣ್ಣದೊಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಫೋರ್ ಎಮ್ ಮಾಲಲ್ಲಿ ಇದೇ ಫೇಮಸ್ ಅಂತೆ, ನನಗೆ ಗೊತ್ತಿಲ್ಲ, ನನ್ನ ಮಗಳು ಹೇಳೋದು. ನೋಡಿ, ಮಕ್ಕಳೆಲ್ಲ ಅಲ್ಲಿ ಆಡ್ತಾ ಇದ್ದಾರೆ. ಎಲ್ಲ ಗೋಲ್ಡ್ ಅಂಗಡಿ ಎಲ್ಲ ಇದೆ. ಕೈಗೆಟುಕುವ ಬೆಲೆಯಲ್ಲಿ ಅಲ್ಲ, ಬಡವರ ಕೈಗೆ ಎಟುಕುವ ಬೆಲೆಯಲ್ಲಿ ಇಲ್ಲ. ನೋಡುವುದಕ್ಕೆ ಬರಬಹುದು, ನೋಡುವುದಕ್ಕೆ ಎಂಟ್ರೆನ್ಸ್ ಫೀಸ್ ಇಲ್ಲ, ನೋಡಬಹುದು ಅಷ್ಟೇ. ನೋಡಿ, ಯಾರ್ಯಾರು ಈ ಮಾಲ್ ಒಳಗಡೆ ಬಂದಿದ್ದೀರಾ ಮತ್ತು ಏನು ಪರ್ಚೇಸ್ ಮಾಡಿದ್ದೀರಾ, ರೇಟ್ ಎಷ್ಟಿದೆ, ದಯವಿಟ್ಟು ನನ್ನ ಕಮೆಂಟಲ್ಲಿ ಹೇಳಿ. ನಾನು ಯಾವ ಅಂಗಡಿಗೆ ಹೋಗ್ತಿಲ್ಲ, ಮಗಳು ಅಳಿಯ ಹೋಗ್ತಿದ್ದಾರೆ, ಅವ್ರು ಹೋಗಲಿ, ಅವರು ನೋಡ್ಕೊಳ್ಳಿ, ಅವ್ರು ಬರಲಿ ಅಂದ್ಕೊಂಡು ನನ್ನ ವೀಡಿಯೋಗೆ ಅನ್ನೋದಕ್ಕೋಸ್ಕರ ಬಂದೆ. ಇಲ್ದಿರ ನಾನು ಬರ್ತಾ ಇರಲಿಲ್ಲ. ಒಂದು ವೀಡಿಯೋ ಸಿಗುತ್ತಲ್ವಾ ಅಂತೇಳಿ. ಆಮೇಲೆ ನೋಡಿಲ್ಲ ನಾನು, ಫಸ್ಟ್ ಟೈಮ್ ನೋಡಿರೋದು. ಇವತ್ತು ಭಾನುವಾರ ಸಂಜೆ, ಅದಕ್ಕೋಸ್ಕರ ಇಷ್ಟು ರಶ್ ಇದೆ ಅಂದ್ಕೊಳ್ತೀನಿ ನಾನು. ನನಗೂ ಭಾನುವಾರ ಫ್ರೀ ಇರ್ತೀನಿ, ಹಾಗಾಗಿ ಬಂದೆ ನಾನು. ಯಾವ ಫ್ಲೋರಲ್ಲಿ ನೋಡಿದ್ರು ಬರೇ ಅದೇನೇನೋ ಅಂಗಡಿಗಳೇ ಇದೆ ಹೊರ್ತು. ನೋಡಿ ನೋಡಿ, ಎಷ್ಟು ದೊಡ್ಡ ಮಾಲಲ್ಲಿ ಬಂದ್ಬಿಟ್ಟು ಜಾತ್ರೆಲಿ ಎತ್ಕೊಂಡಂಗೆ ಎತ್ಕೊಂಡಿದ್ದಾನೆ ಮಗನ್ನ. ಅದು ನೋಡಿ ಹೆಂಗ್ ಕೂತಿದೆ ಗುಬ್ಬಿ ಮರಿ.
ತರುಣಿ ಎಲ್ಲ pink colour sari, pink colour dress. Wow, ನಂಗೆ ಪಿಂಕ್ ಕಲರ್ ತುಂಬ ಇಷ್ಟ. Jaipur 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 Jaipur. Wow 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 ಅನ್ಬೇಕಷ್ಟೆ, ಬೇರೆ ಏನು ಅನ್ನಂಗಿಲ್ಲ. ವಾವ್ ನೋಡಿ, ಇಲ್ಲೆಲ್ಲ ಮಕ್ಕಳು ದೊಡ್ಡೋರು ಆಡೋದು, ಆಟ ಆಡೋದೆಲ್ಲ ಇದೆಯಂತೆ. ಏನೇನು ಮಕ್ಕಳದ್ದು ಕಾರ್ಗಳೆಲ್ಲ ಇದೆ. ಇಲ್ಲೆಲ್ಲ ಮಕ್ಕಳನ್ನ ಕರ್ಕೊಂಡು ಬಂದ್ರೆ ಒಂದ್ ಎರಡು ಲಕ್ಷ ಇರಬೇಕು ಜೇಬಲ್ಲಿ. ವಾವ್ ವಾವ್, ನಮ್ಮ ವಾಗ್ಮಿ ಅಂತೂ ನಿಜವಾಗ್ಲೂ ಏನಕ್ಕೂ ಆಟ ಮಾಡಲ್ಲ, ಏನಕ್ಕೂ ಆಟ ಮಾಡಲ್ಲ. ಕೊಡ್ಸಿದ್ರೆ ಬೇಡ ಅನ್ನಲ್ಲ, ಆದ್ರೆ ಯಾವುದಕ್ಕೂ ಆಟ ಮಾಡಲ್ಲ. ಬುಕ್ ಅಂಗಡಿಲಿ ಜನನೇ ಇಲ್ಲ ನೋಡಿ. ಲೆಕ್ಕ ಮಾಡಿದ್ರೆ ಒಂದು ಹತ್ತು ಜನ ಇದ್ದಾರೆ. ಹತ್ತು ಜನ ಆದ್ರೂ ಇದಾರಲ್ಲ ಅಂತ ಖುಷಿ ಪಡ್ಬೇಕು ಅಲ್ವಾ? ಇದೆಲ್ಲ ಮಕ್ಕಳದ್ದು. ನಾನು ಅಲ್ಲಿಂದ ತೋರ್ಸಿದ್ನಲ್ಲ ಇದು. ಇಲ್ಲೆಲ್ಲ ಊಟ, ಮೇಲೆಲ್ಲ ಊಟ ಅನ್ಸುತ್ತೆ, ಏನೋ ಗೊತ್ತಿಲ್ಲ. ನಾನು ಕೆಳಗಡೆಯಿಂದ ತೋರಿಸಿದೆ, ಫಸ್ಟ್ ಫ್ಲೋರಲ್ಲಿ ನಿಂತ್ಕೊಂಡು ತೋರಿಸಿದ್ದೆ ಇದು ಅಂತ. ಓ, ಮೇಲ್ ನೋಡಿ ಎಷ್ಟು ದೊಡ್ಡ ಸ್ಕ್ರೀನು.
ಪಾಪಗ ಹಾಯ್ ಮಾಡು. ಹಾಯ್. ನನ್ಗೊಂದು ಮುತ್ಕೊಡು ಬಂಗಾರ, ನನ್ಗೊಂದು ಮುತ್ಕೊಡು. ನನಗೆ ನಾನು ಅವ್ರಮ್ಮ ಮುಂದೆ ಹೋದ್ಲು, ಅದಕ್ಕೆ ನನ್ಗೊಂದು ಮುತ್ಕೊಡು ಕಂದ. ಪಾಪ ಬರಿ ಪಾಪ, ಪುಟ್ಟು ಪಾಪ. ನೋಡಿ ಎಲ್ಲ ಥರ ಹೋಟ್ಲು ಇದೆ. ರಶ್ಶು ರಶ್ಶು ರಶ್ಶು. ಹೋಗೋಣ ಹೋಗೋಣ. ಎಲ್ಲೋದ್ಲಮ್ಮ? ಶಿವಸಾಗರ್ ಹೋಟೆಲು ಇದೆ, ಪಿಜ್ಜಾ ಬರ್ಗರು ಎಲ್ಲ ಇದೆ ನೋಡಿ. ಇದು ವಾಶ್ರೂಮ್ಗೆ ರಶ್ ಆದರೆ ಬಂದು ಕೂತ್ಕೊಳ್ಳೋಕ್ಕೆ. ಇದು ವಾಶ್ರೂಮು. ಆ ಇದು ಲೇಡೀಸ್ದು, ಆ ಕಡೆ ಜೆಂಟ್ಸ್ದು. ನೋಡಿ ಇಲ್ಲೇ ಎಷ್ಟು ನೀಟಾಗಿದೆ ಈ ಮಾಲಲ್ಲಿ. ಸಂಡೇ ಆಗಿರೋದ್ರಿಂದ ಇಷ್ಟು ರಶ್ ಇದೆ ನೋಡಿ. ಹ್ಞೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.